ಬರ್ರ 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 ಬರ್ರ.
ಇಡೀ ರಾಜ್ಯದ ಜನತೆ ತಾಯಿ ಆಶೀರ್ವಾದದೊಂದಿಗೆ ಸಾಕಷ್ಟು ಪುಷ್ಪಗಳಿಂದ ಅತಿ ಹೆಚ್ಚು ಈ ನಿಮ್ಮ ಆನಂದ್ ಗುರುಜಿಯವರನ್ನ ಸತ್ಕರಿಸಿದಿರಿ, ಸನ್ಮಾನಿಸಿದಿರಿ. ಅದರಲ್ಲಿ ನನ್ನದೇ ಆದಂತಹ ಕಾರ್ಯಕ್ರಮದಲ್ಲಿ ಒಂದು ಭಾಗವಾಗಿ ಇವತ್ತು ನನ್ನ ಸುಪುತ್ರ ನಾನು ಕಾಲಿಡ್ತಿರ್ತಕ್ಕಂಥದ್ದು ಒಂದು ಸಂತೋಷ ಪಡ್ತಕ್ಕಂಥ ವಿಚಾರ. ಆ ತಾಯಿ ಆಶೀರ್ವಾದ ಹಾಗೆ ಕಾರ್ಯಕ್ರಮದ ವೀಕ್ಷಣೆ ಮಾಡಿರ್ತಕ್ಕಂಥ ಎಲ್ಲ ಹಿರಿಯರು ನಿಮ್ಮೆಲ್ಲರ ಆಶೀರ್ವಾದ ಈ ನನ್ನ ಸುಪುತ್ರನ ಇರಲಿ ಅಂತ ನಿಮ್ಮೆಲ್ಲರ ಪರವಾಗಿ ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ ಅಂಬಾ.
ಏ ಟಿವಿ ನೋಡಲ್ವಾ ನೀನು? ಈ ಶಾಸ್ತ್ರ ಹೇಳೋರು ಹೋಮ ಮಾಡೋರಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಅಪ್ಪ. ಅದಕ್ಕೆ ಅವನಿಗೆ ಆರೋಗ್ಯ ಶಾಸ್ತ್ರ, ತಿಥಿ ಶಾಸ್ತ್ರ ಕಲಿಸ್ತಾ ಇದ್ದೀನಿ.
ಶುರು ಮಾಡು.
ತಾಯಿ ರಾಜರಾಜೇಶ್ವರಿ, ನನ್ನ ತಂದೆಯವರಾಗಿರ್ತಕ್ಕಂಥ ಆನಂದ್ ಗುರುಜಿಯವರ ಮಗನಾಗಿ ನಾನು ಇವತ್ತಿನ ದಿವಸ ತಮ್ಮೆಲ್ಲರ ಮುಂದೆ ಪ್ರತಿದಿನ ಬೆಳಗ್ಗೆ ನಮ್ಮ ತಂದೆಯವರ ಜೊತೆ ನಾನು ಕೂಡ ತಮ್ಮ ಮುಂದೆ ಬರ್ತಾ ಇದ್ದೇನೆ.
ಬಂದ ಅನ್ಸುತ್ತೆ, ಬಂದ ಅನ್ಸುತ್ತೆ.
ಇಲ್ಲಿ ಇವತ್ತಿನ ದಿವಸ ನಾನು ಬರ್ಬೇಕಂದ್ರೆ ನಾನು ಪಟ್ಟಿರ್ತಕ್ಕಂಥ ಕಷ್ಟ, ನಮ್ಮ ತಂದೆಯವರ ಶ್ರಮ, ನನ್ನ ತಂದೆಯವರ ಆಶೀರ್ವಾದ ನನ್ನ ಮೇಲೆ ಎಷ್ಟಿದೆ ಅದು ನನಗೆ ಗೊತ್ತು. ಇವತ್ತಿನ ದಿವಸ ಯಾರೊಬ್ಬರ ಮನೆಯಲ್ಲೂ ಕೂಡ, ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ತಂದೆ ತಾಯಿ ಮಕ್ಕಳ ಬೆಳವಣಿಗೆ, ಮಕ್ಕಳು ತಮ್ಮ ಭುಜ ಸಮಾನಕ್ಕೆ ಬಂದು ಆ ಒಂದು ಜವಾಬ್ದಾರಿಯನ್ನು ಸ್ವೀಕರಿಸುವಂತಹ ಸಮಯದಲ್ಲಿ ಎಷ್ಟು ಆನಂದ ಪಡ್ತಾರೆ ಅನ್ನೋದನ್ನ ಇವತ್ತು ನಾನು ನನ್ನ ತಂದೆಯವರ ಕಣ್ಣಲ್ಲಿ ನೋಡಿದೆ. ಇಷ್ಟು ದಿವಸ ಪ್ರತಿಯೊಂದು ವಿಚಾರದಲ್ಲೂ ಕೂಡ ನನ್ನ ತಂದೆ ಆಗಿರ್ಬೋದು, ನನ್ನ ತಾಯಿ ಆಗಿರ್ಬೋದು, ಪ್ರತಿಯೊಂದು ವಿಚಾರದಲ್ಲೂ ಕೂಡ ನನ್ನ ಸರಿಸಮಾನವಾಗಿ ತಿದ್ದಿ ಇವತ್ತಿನ ದಿವಸ ನಾನು ಯಾವ ಒಂದು ಪವಿತ್ರವಾಗಿರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀನಿ, ಜನರ ಮನಸ್ಸಲ್ಲಿ ಇರ್ತಕ್ಕಂಥ ಕಷ್ಟವನ್ನ ಹೊಡೆದೋಡಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಆ ಪ್ರಯತ್ನ ನನ್ನೊಬ್ಬನಿಂದನೇ ಅಲ್ಲ, ನಿನ್ನಿಂದ ಕೂಡ ಆಗ್ಬೇಕು ಅಂತ ನಾನು ಇವತ್ತು ಒಂದು ದೊಡ್ಡ ಮಟ್ಟದ ಜವಾಬ್ದಾರಿಯನ್ನ ಕೊಟ್ಟು ಕರ್ಕೊಂಬಂದು ಕೊಡಿಸಿದ್ದಾರೆ.
Wait a minute, get it how you live it. Ten toes in when we stand.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಬದ್ಮಾಶ್
ನೀನೇನು?
ಯಾ, ಇದು ನನ್ ರಿಯಾಲಿಟಿ. ಅದು ಅದು ಜಸ್ಟ್ my business.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಬಡ್ಡಿ ಮಗ.
Okay, bye. ಮತ್ತೆ ಸಿಗೋಣ.